ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಾರೆ ಒಬ್ಬ ಲೆಜೆಂಡ್, ದೊಡ್ಡ ಲೆಜೆಂಡ್ DV Sudheendra ಅಂತ. ಅವರ ಕುಟುಂಬದ ಎರಡು ಕುಡಿ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಯಾವತ್ತು ಯಾವಾಗಲೂ ನೆನಪಿಸ್ಕೊಳ್ಳುವಂಥ ಒಬ್ಬ ವ್ಯಕ್ತಿತ್ವ DV Sudheendra ಅವರು. ಅವಂಥ ಒಬ್ಬ ಲೆಜೆಂಡರಿ ವ್ಯಕ್ತಿ ಇದ್ದಕ್ಕಿದ್ದಾಗೆ ಕಣ್ಮರೆ ಆದರು. ಆಗ ವೆಂಕಟೇಶ್ ಏನು ಅನ್ನಿಸ್ತು?
ನಾನು ನಮ್ಮ ಸುಧೀಂದ್ರ ಅವ್ರ ಹತ್ರಕ್ಕೆ 86, 87ರಲ್ಲಿ ಅಸಿಸ್ಟೆಂಟ್ ಆಗಿ SLC ಮುಗಿಸಿ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಅಂತ ಬಂದಾಗ ಸೈಕಲ್ ಹೊಡ್ಕೊಂಡು ಎಲ್ಲ ಪತ್ರಿಕಾ ಕಚೇರಿಗಳಿಗೂ ಹೋಗ್ತಾ ಇದ್ದೆ, ಎಲ್ಲ ಮನೆಗಳಿಗೂ ಹೋಗ್ತಾ ಇದ್ದೆ. ಹೀಗೆ ಆಗ್ತಿರ್ಬೇಕಾದ್ರೆ ಆಗ್ಲೇ ಒಂದು ತುಂಬಾ ಒಳ್ಳೆ ಹೆಸರು ಮಾಡಿದ್ರು ನಮ್ಮ ಚಿಕ್ಕಪ್ಪ ಸುಧೀಂದ್ರ ಅವರು. 2006 ಒಂಚೂರು ಆರೋಗ್ಯ ಆ ಕಡೆ ಈ ಕಡೆ ಆಗಿತ್ತು. ಬಟ್ ಸಾಯೋ ಲೆವೆಲ್ಗೆ ಹೋಗ್ತಾರೆ ಅಂತ ನಾವು ಯಾವತ್ತೂ ಕನಸಲ್ಲಿ ಗೊತ್ತಿರಲಿಲ್ಲ ನಮಗೆ.
ಆ ಹೊತ್ತಿಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಒಂದು ಸಮಸ್ಯೆ.
ಹೌದು, ನಮಗೆ ಖಂಡಿತವಾಗ್ಲೂ ಏನ್ ಮಾಡ್ಬೇಕು ಅಂತ ದಿಕ್ಕು ತೋರಿಸ್ಲಿಲ್ಲ ಸರ್.
ಈ ಉದ್ಯೋಗನ, ಈ ವೃತ್ತಿಯನ್ನು ಮುಂದುವರಿಸುವುದು.
ಹೌದು, ಯಾಕೆಂದ್ರೆ ಅವ್ರು ತೀರ್ಕೊಂಡು 3-4 ದಿವಸಕ್ಕೆ ನೀವು ಬಂದಿದ್ರಿ ಸರ್, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಸುಮಾರು ಜನ ನಮ್ಮ ಪ್ರೊಫೆಷನ್ ಬಂದವರೇನೆ ದೊಡ್ಡ ದೊಡ್ಡ ಹೀರೋಸ್ಗೆ ಫೋನ್ ಮಾಡಿದ್ದಾರೆ, ಹೀರೋ ಮನೆಗೆ ಹೋಗಿದ್ದಾರೆ, ನಮ್ಮ ಪ್ರೊಡ್ಯೂಸ್ ಮನೆಗಳಿಗೆ ಹೋಗಿದ್ದಾರೆ. ಇಲ್ಲ ಇಲ್ಲ, ಒಂದು ಘಟ ಉರುಳಿತು, ಇನ್ನೇನು ವಾಪಸ್ ಅವ್ರು ಯಾರು ಬರೋದಿಲ್ಲ ಅಂತ ಹೇಳಿ. ಅವತ್ತಿನ ಪರಿಸ್ಥಿತಿಗೆ ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಯಾರು ಇಲ್ಲಲ್ಲ ಸರ್, ನಮ್ ಚಿಕ್ಕಪ್ಪಂಗ್ ನಾನಿದ್ದೆ, ನನಗೆ ಯಾರಿಲ್ಲ, ಯಾರು ಇಲ್ಲ. ಅವ್ರ ಮಕ್ಕಳು ಚಿಕ್ಕವರಿದ್ದಾರೆ, ನಮ್ಮ ಮಕ್ಕಳು ಅಂತೂ ಬಿಡಿ ತುಂಬಾ ಚಿಕ್ಕವರೇನೆ, ಆಗಿನ ಹುಟ್ಟಿ ಬೆಳೀತಾ ಇದ್ದವರು.
ಹೌದು.
ಸರಿ, ಏನು ಈ ತರ ಅಂತ ಅಂದ್ಬಿಟ್ಟು ಧೈರ್ಯ ಮಾಡಿದೆ ಸರ್. ಧೈರ್ಯ ಮಾಡಿ ನಮ್ಮ ಚಿಕ್ಕಪ್ಪ ಸತ್ 3 ದಿವಸಕ್ಕೆ ಸರ್ ಅಗ್ರಿಬೊಮ್ಮನಹಳ್ಳಿ ಬಳ್ಳಾರಿಯಿಂದ ಆಚೆಗೆ ಇಲ್ಲಿಂದ ಪ್ರೆಸ್ನವ್ರು ಕರ್ಕೊಂಡು ಹೋದೆ.
ನಮಸ್ಕಾರ, ಗಣೇಶ್ ಕಾಸರಗೋಡು, Beyond Limits. ನಾವು ಯಾರ್ಯಾರ ಅತಿಥಿಗಳನ್ನು ಕರಿತೇವೋ ನಮ್ಮ ಸ್ಟುಡಿಯೋಗೆ, ಅವರೆಲ್ಲ ಅವರ ವ್ಯವಹಾರ, ಅವರ ವರ್ತನೆ, ಅವರ ವ್ಯಕ್ತಿತ್ವ ಎಲ್ಲವೂ Beyond Limits, ಬಿಯಾಂಡ್ ಲಿಮಿಟ್ಸೇ, ಅದರಲ್ಲಿ ಅನುಮಾನನೇ ಇಲ್ಲ. ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಾರೆ ಒಬ್ಬ ಲೆಜೆಂಡ್, ದೊಡ್ಡ ಲೆಜೆಂಡ್ ಆತ DV Sudheendra ಅಂತ. ಅವರ ಕುಟುಂಬದ ಎರಡು ಕುಡಿ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. DV Sudheendra ಗೊತ್ತಲ್ಲ, ಇಡೀ ನಮ್ಮ ಪ್ರಚಾರ ಕರ್ತರ ಹೆಡ್ ಮತ್ತು ಅದಕ್ಕೆ ಆ ವೃತ್ತಿಗೆ ಒಂದು ಫೌಂಡೇಶನ್ ಹಾಕಿದವರು ಮತ್ತು ಒಂದು ಗೌರವ ಘನತೆ ತಂದುಕೊಟ್ಟವರು DV Sudheendra. ಅವರ ಕುಟುಂಬದ ಇಬ್ಬರು ಮೆಂಬರ್ ಇಲ್ಲಿದ್ದಾರೆ. ಒಬ್ಬರು ವೆಂಕಟೇಶ್ ಇನ್ನೊಬ್ಬರು ಅವರ ಪುತ್ರ ಇತ್ತೀಚೆಗೆ ತಾನೇ ನಿರ್ದೇಶಕರಾಗಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ, ಪವನ್ ಅಂತ. ಅವರಿಬ್ಬರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ, ಅಭಿನಂದಿಸ್ತೇನೆ.
Thank you, thank you sir. Thank you, thank you sir, thank you.
ನಾನು ಲೆಜೆಂಡ್ ಅಂತ ಹೇಳಿದೆ ವೆಂಕಟೇಶ್. ಲೆಜೆಂಡಿಗೆ ಅದೊಂದು ಇದಿಲ್ಲ, ಪರಿಧಿಲ್ಲ.
ಅರ್ಥ. ಹೌದು
ಅವರು ಮಾಡಿದ ಸಾಧನೆ, ಅವರು ಉಳಿಸಿಕೊಂಡು ಹೋದ ನೆನಪುಗಳು, ಇದು ಸಣ್ಣದೇನಲ್ಲ.
ಹೌದು
ಅಂಥ ಲೆಜೆಂಡ್ ಡಿ.ವಿ. ಸುಧೀಂದ್ರ ನಮ್ಮ ಒಡನಾಟ ಹೇಗಿತ್ತು ಅಂತ ಗೊತ್ತಲ್ಲ.
ಹೌದು ಹೌದು ಹೌದು.
ತುಂಬ ಯಾವಾಗಲೂ ನೆನಪಿಸ್ಕೊಳ್ಳುವಂಥ ಒಬ್ಬ ವ್ಯಕ್ತಿತ್ವ ಡಿ.ವಿ. ಸುಧೀಂದ್ರ ಅವರು. ಅಂಥ ಒಬ್ಬ ಲೆಜೆಂಡರಿ ವ್ಯಕ್ತಿ ಇದ್ದಕ್ಕಿದ್ದಾಗೆ ಕಣ್ಮರೆ ಆದರು ಅಲ್ವಾ?
ಹೌದು ಹೌದು,
ನಾವು ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ, ಇದ್ದಕ್ಕಿದ್ದಾಗೆ.
ಗೊತ್ತಿಲ್ಲ. ಹೌದು ಸರ್.
ಆಗ ವೆಂಕಟೇಶ್ ಏನು ಅನ್ನಿಸ್ತು?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಭಾಗ್ಯದ ಬಾಗಿಲು ಹಿಂದೆನೂ ತೆರೆದಿದ್ರು, ಈಗ ಮತ್ತೊಮ್ಮೆ ವಾಪಸ್ಸು ಈ ಪಂಚವಾರ್ಷಿಕ ಯೋಜನೆ ಅಂತ ಹೇಳ್ತಾರಲ್ಲ, 5 ವರ್ಷಕ್ಕೊಮ್ಮೆ ಆಗೋದು ಅಥವಾ ಜಾತ್ರೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರದಲ್ಲಿ ನಾನು ನಮ್ಮ ಸುಧೀಂದ್ರ ಅವ್ರ ಹತ್ರಕ್ಕೆ 86, 87ರಲ್ಲಿ ಅಸಿಸ್ಟೆಂಟಾಗಿ SLC ಮುಗಿಸಿ ಅಸಿಸ್ಟೆಂಟಾಗಿ ಕೆಲಸಕ್ಕೆ ಅಂತ ಬಂದಾಗ ಸೈಕಲ್ ಹುಡ್ಕೊಂಡು ಎಲ್ಲ ಪತ್ರಿಕಾ ಕಚೇರಿಗಳಿಗೂ ಹೋಗ್ತಾ ಇದ್ದೆ, ಎಲ್ಲ ಮನೆಗಳಿಗೂ ಹೋಗ್ತಾ ಇದ್ದೆ. ಅದರಲ್ಲೂ ಕೂಡ ನಮ್ಮ ಗಣೇಶ್ ಕಾಸರಗೋಡು ಹಿರಿಯ ಪತ್ರಕರ್ತರು, ನಮಗೆ ನಮ್ಮ ಚಿಕ್ಕಪ್ಪನ ಬೆಳೆಸಿದವರು, ಅವ್ರ ನಂತರ ನಮ್ಮನ್ನ ಬೆಳೆಸಿದವರು. ಹೆಂಗೆ ಕಾಲ ಬದಲಾಗತ್ತೆ ಅಂತ ಹೇಳಿದ್ರೆ, ನಾವು ಸೈಕಲ್ ಹೊಡ್ಕೊಂಡು ಹೋಗಿ ನ್ಯೂಸೆಲ್ಲ ಕೊಟ್ಬಿಟ್ಟು ಬರ್ತಾ ಇದ್ದಿದ್ದನ್ನ ವಾಪಸ್ಸು ವಾರಕ್ಕೊಂದ್ಸರಿ ಜ್ಞಾಪಿಸಿ, ಸರ್ ಇದು ತಗೋಬೇಕು, ಇದು ತಗೊಂಡ್ರೆ ನಮಗೆ ಪ್ರೊಡ್ಯೂಸರ್ ದುಡ್ಡು ಕೊಡ್ತಾರೆ, ಆ ದುಡ್ಡು ಕೊಟ್ಟರೆ ನಮ್ಮ ಸಂಸಾರ ಸಾಗತ್ತೆ ಅಂತ ಇದ್ದಿದ್ದ ಕಾಲ ಅವತ್ತಿಂದ ಬೆಳೆಸ್ಕೊಂಬಂದಿದ್ದಾರೆ. ಇವತ್ತು ಭಾಳ ಸಂತೋಷ ಏನು ಅಂತಂದರೆ, ಆಗ ಪ್ರಿಂಟ್ ಮೀಡಿಯಾ ಇತ್ತು, ಈಗ ವಿಜುವಲ್ಸ್ ಮೀಡಿಯಾಗೆ ಇದೇ ಗಣೇಶ ಕಾಸರಗೋಡು ಸಾರು ನನ್ನನ್ನು ಮತ್ತು ನನ್ನ ಮಗನ್ನ, ನನ್ನ ಮಗ ಹುಟ್ಟಿದಾಗಿಂದ ನೋಡ್ಕೊಂಡ್ ಬಂದಿದ್ದಾರೆ. ಅವನ ಉಪನಯನಕ್ಕೆ ಬಂದಿದ್ರು, ನನ್ನ ಮದುವೆಗೆ ಬಂದಿದ್ರು, ನಮ್ಮ ಮನೆ ಎಲ್ಲ ಕಾರ್ಯಕ್ರಮಗಳಿಗೂ ಬಂದಿದ್ದಾರೆ. ಇಂಥ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನೋ ಮಾತೇ ಇಲ್ಲ. ನಮಗೆ ಯಾರು ಗೆಸ್ಟು ಅಂತಂದರೆ ಇವ್ರುಗಳೇ ಗೆಸ್ಟು, ಪತ್ರಕರ್ತರಿಗೆ ಗೆಸ್ಟು, ಅದರಲ್ಲೂ ಆತ್ಮೀಯರು ಅಂತಂದರೆ ಗಣೇಶ್ ಸರ್. ಎಂಟೇ ನಮ್ಮ ಫ್ಯಾಮಿಲಿಗೆ ನಮಗೆ ಒಳ್ಳೇದಾದಾಗ ಅಥವಾ ನಮಗೆ ಏನೂ ಅನುಕೂಲ ಇಲ್ಲದೇ ಇದ್ದಾಗ ಅವಾಗಿಂದ ಬೆಳೆಸ್ಕೊಂಬಂದಿದ್ದಾರೆ. ಸರ್ ತುಂಬ ಧನ್ಯವಾದಗಳು ಸರ್, ಇವತ್ತು ಕರೆದಿದ್ದಕ್ಕೆ ನಮ್ಮ ನೆನೆಸ್ಕೊಂಡು ನಮ್ಮ ಸಂಸ್ಥೆನ ಗುರುತಿಸಿ, ನಮ್ಮ ಸಂಸ್ಥೆನ ಆಗಿಂದ ಬೆಳೆಸಿ, ನಮ್ಮ ಅಂಕಲ್ ಬೆಳೆಸಿ, ಈಗಲೂ ಕೂಡ ನಮ್ಮ ಸಂಸ್ಥೆನ ನಮ್ಮ ಇಡೀ ಕುಟುಂಬನ ಬೆಳೆಸ್ಕೊಂಡ್ ಬರೋದಕ್ಕೆ ನನ್ನ ಕಡೆಯಿಂದ ಮತ್ತು ರಾಘವೇಂದ್ರ ಚಿತ್ರವಾಣಿ ಇಡೀ ಸುಧೀಂದ್ರ ಅವರ ಕುಟುಂಬದ ಕಡೆಯಿಂದ ತುಂಬ ಹೃದಯದ ಕೃತಜ್ಞತೆಗಳು sir.
Thank you, thank you, thank you, thank you Venkatesh. ಅದೇ ಆಗ ತೀರ್ಕೊಂಡ ಆ ಮೊಮೆಂಟಿನಲ್ಲಿ ಏನು ಅನ್ನಿಸ್ತು ನಿಮಗೆ?
ಹಾಂ ಸರ್. ಹೀಗೆ ಆಗ್ತಿರ್ಬೇಕಾದ್ರೆ ಆಗಲೇ ಒಂದು ತುಂಬ ಒಳ್ಳೆ ಹೆಸರು ಮಾಡಿದ್ರು ನಮ್ಮ ಚಿಕ್ಕಪ್ಪ ಸುಧೀಂದ್ರ ಅವರು. 2006 ಒಂಚೂರು ಆರೋಗ್ಯ ಆ ಕಡೆ ಈ ಕಡೆ ಆಗಿತ್ತು. ಬಟ್ ಸಾಯೋ ಲೆವೆಲ್ಗೆ ಹೋಗ್ತಾರೆ ಅಂತ ನಾವು ಯಾವತ್ತೂ ಕನಸಲ್ಲಿ ಗೊತ್ತಿರಲಿಲ್ಲ ನಮಗೆ. ಒಂದು ವಾರದಿಂದ ಅವರು ಏನೋ ಆರೋಗ್ಯ ಸರಿಗಿಲ್ಲ ಅಂತ ಹೇಳಿದಾಗ ನಾವು ಈ ಸೌತ್ ಎಂಡ್ ಸರ್ಕಲ್ಲಿ ಒಂದು ಹಾಸ್ಪಿಟ್ಲ್ ಇದೆ ಟ್ರಿನಿಟಿ ಅಂತೇಳಿ, ಅಲ್ಲಿ ಹೋಗಿ ಇಡೀ ಬಾಡಿನ ಚೆಕ್ ಮಾಡಿಸಿ ಹಾರ್ಟಲ್ಲಿ ಒಂಚೂರು ನೀರು ತುಂಬಿಕೊಂಡಿದೆ ಅಂತಂದ್ರು. ಆ ಸ್ಕ್ಯಾನ್ ಮಾಡೋಕ್ಕೆ ಅಂದ್ಬಿಟ್ಟು ಒಳಗಡೆ ಹೋದಾಗ ಅಲ್ಲೇ ಅರ್ಧ ಗಾಬರಿ ಬಿದ್ದಿದ್ರು ಅವರು. ಇಲ್ಲ ಇಲ್ಲ ಬೇಡ, ನಂಗೆ ಆಗ್ತಾ ಇಲ್ಲ ಅಂತೇಳಿ. ಆ ಕಡೆಯಿಂದ ಮಾನಿಟ್ರ್ ಮಾಡ್ಬೇಕಾದ್ರೆ ಆ ದೇಹ ಒಳಗಡೆ ಹೋಗುತ್ತಲ್ಲ, ಅವಾಗ ಅವರು ಅಲ್ಲಿಂದ ಹೇಳ್ತಿದ್ದಾರೆ ಸ್ವಲ್ಪ ಉಸಿರು ಹೇಳ್ಕೊಳ್ಳಿ, ಉಸಿರು ಕಮ್ಮಿ ಮಾಡಿ ಅಂತಂದ್ರೆ ಆಗ್ಲಿಲ್ಲ ಅವ್ರಿಗೆ. ದೇಹ ಕೂಡ ತುಂಬಾ ದೊಡ್ಡದಾಗಿತ್ತು ಅಂತೇಳಿ. ಇಲ್ಲ ಆಗಲ್ಲ ಆಗಲ್ಲ ಬಿಟ್ಬಿಡಿ ಅಂತಂದ್ರು. ಅಂದ್ರೆ ಅವ್ರು ಯಾವ ತರ ಫೀಲಿಂಗ್ ಆಗಿತ್ತು ಅಂದ್ರೆ, ಈಗ ಒಬ್ಬ ವ್ಯಕ್ತಿ ತೀರ್ಕೊಂಡ್ರೆ ಈ ಕರೆಂಟ್ ಅಲ್ಲಿ ಸುಡ್ತಾರಲ್ವಾ, ಆ ಫೀಲ್ ಎಲ್ಲ ಬಂದ್ಬಿಡ್ತು ಅವ್ರಿಗೆ.
ಹ್ಞೂ
ಸೊ ಅವರು ಪಾಪ ಆ ಕಡೆಯಿಂದ ಟೆಕ್ನಿಷಿಯನ್ಸ್ ಹೇಳ್ತಾರೆ, ಸರ್ ಒಂದು 5 ನಿಮಿಷ ಹೆಂಗಾರ ಮಾಡಿ ಉಸಿರು ಬಿಗಿ ಹಿಡ್ಕೊಂಡು ಒಂದ್ಸರಿ ಬಿಟ್ಟು ಮಾಡಿ ಸರ್, ಬಾಡಿಲಿ ಏನಿದೆ ಅಂತ ಎಲ್ಲ ಕ್ಯಾಪ್ಚರ್ ಮಾಡ್ಬಿಡ್ತೀವಿ ನಾವು, ಹಾರ್ಟ್ ಹೇಗಿದೆ ಅಂತಲ್ಲ ಅಂತ. ಆಗ್ಲಿಲ್ಲ ಪಾಪ. ಆಮೇಲೆ ವಾಪಸ್ಸು ಬಂದಾಗ ಇಲ್ಲೆಲ್ಲ ನೀವು ಮನೇಲಿ ಪ್ರಾಕ್ಟೀಸ್ ಮಾಡ್ಕೊಂಡು ವಾಪಸ್ ಇನ್ನೊಂದು 15 ದಿವಸ ಬಿಟ್ಟು ಬನ್ನಿ, ಏನಿದೆ ಕರೆಕ್ಟಾಗಿ ಪಿಕ್ಚರ್ ಗೊತ್ತಾಗತ್ತೆ, ನೀವು ನಮ್ಗೆ ಸಪೋರ್ಟ್ ಮಾಡಲ್ಲ ಅಂದ್ರೆ ಏನೂ ಗೊತ್ತಾಗಲ್ಲ ಅಂತಂದ್ರು. ಅವಾಗ ನಾನು ನಮ್ಮ ಚಿಕ್ಕಮ್ಮ ಅವರು ಮಿಸಸ್ಸು ಕೇಳಿದ್ವಿ ಏನಿದೆ ಅಂತೇಳಿ ಅಂತ, ಏನು ಮೇಜರ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ಅವಾಗ ನಮಗೆ ಧೈರ್ಯ ಬಂತು. ಮತ್ತೆ ವಾಪಸ್ಸು ನಾವು ಆಗ್ಲೇ ಇಲ್ಲ ಅದನ್ನ, ಆ ಹಣ ಕಟ್ಟಿದ್ದು ಅಲ್ಲೇ ಇತ್ತು. ಆಗ 14-15 ಸಾವಿರ ರೂಪಾಯಿನ ಕಟ್ಟಿದ್ವಿ. ಯಾವಾಗ ತೀರ್ಕೊಂಡ್ರು ಆದ್ಮೇಲೆ ಪಾಪ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ, ವಾಪಸ್ ತಿರ್ಗಾ ನಮಗೆ ಫೋನ್ ಮಾಡಿದ್ದಾರೆ, ಬರ್ತೀರಾ ಟೆಸ್ಟ್ಗೆ ಅಂತೇಳಿ. ಅಷ್ಟರಲ್ಲಿ ಹೊರಟೇ ಹೋಗಿದ್ರು ಅವರು, ಇಲ್ಲೇ ಇರಲಿಲ್ಲ. 2006 ಇಡೀ ಸಾವು ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬಾ ನೋವಿನ ಸಂಗತಿ. ಆವಾಗ ನಾವು ಫೈನಾನ್ಷಿಯಲ್ಲೂ ಕೂಡ ಏನು ಅಂಥದ್ದು ಇರಲಿಲ್ಲ ಸರ್, ಖಂಡಿತ ಮಾಡಿರಲಿಲ್ಲ ಸರ್, ಖಂಡಿತ.
ದುಡ್ಡೇನು ಮಾಡಿರಲಿಲ್ಲ ಆಗ ಹೇಳಿದ್ರೆ ಅದು ಆರಂಭ ಅಲ್ವಾ?
ಹೌದು ಹೌದು, ಆರಾಮ್ ಹೌದು ಆಗಿತ್ತು.
ನಾನು ಹೇಳಿದೆ ಫೌಂಡೇಶನ್ ಹಾಕೋದು ಹೊತ್ತಿನಲ್ಲಿ.
ಬಂದು ತುಂಬಾ ವರ್ಷ ಆಗಿದ್ರು ಕೂಡ ಇಂಡಸ್ಟ್ರಿಗೆ ಅವರು ದುಡ್ಡಿಂದೆ ಹೋಗಿಲ್ಲ, ಒಳ್ಳೆ ಹೆಸರಿಂದೆ ಹೋಗಿದ್ರು. ಆಯ್ತಾ, ಎಷ್ಟು ಬೇಕು ಅಷ್ಟೇ ಲಿಮಿಟಲ್ಲಿ ವ್ಯವಹಾರ ಮಾಡ್ತಾ ಇದ್ರು, ಎಷ್ಟು ಬೇಕು ಅಷ್ಟೇ ಮಾಡ್ತಾ ಇದ್ರು. ದುಡ್ಡಂತೂ ಖಂಡಿತವಾಗ್ಲೂ 2006 2007ರಲ್ಲಂತೂ ಮಾಡಿರಲಿಲ್ಲ ಸರ್. ಸಿನಿಮಾಗಳೆಲ್ಲ ಮಾಡಿದ್ರು, ಗೊತ್ತಿರಲಿಲ್ಲ ಸರ್, ಗೊತ್ತಿರಲಿಲ್ಲ ಖಂಡಿತವಾಗ್ಲೂ.
ವಸೂಲಿ ಗೊತ್ತಿರಲಿಲ್ಲ ಅವ್ರಿಗೆ.
ಅದೊಂದು ಬಹಳ ದುರಂತದ್ದು ಸರ್. ಯಾಕೆಂದ್ರೆ ಪಾಪ 52 ವಯಸ್ಸು ಇನ್ನಾನು, 52ರಲ್ಲೇ ತೀರ್ಕೊಂಡಿದ್ದು ಬಹಳ ಬೇಸರ ಆಗತ್ತೆ. ಯಾಕೆ ಇವತ್ತು ಅವ್ರ ಮಗ, ಅವ್ರ ಮಕ್ಕಳು, ನಾವುಗಳು, ನಮ್ಮ ಮಕ್ಕಳು ಎಲ್ಲ ಈಗ ಗ್ರೋತ್ ಆಗ್ತಾ ಇದ್ವಿ. ಅವ್ರು ಇದ್ದಿದ್ರೆ ಇಷ್ಟೊತ್ತಿಗೆ ನಾ ಎಷ್ಟೋ ಸರಿ ಹೇಳ್ತಿರ್ತೀನಿ, ನಮಗೆಲ್ಲ ದೇವರೆಲ್ಲ ಸುಖ ಕೊಟ್ಟ, ಮನೆ ಕೊಟ್ಟ, ಕಾರ್ ಕೊಟ್ಟ, ದುಡ್ಡು ಕೊಟ್ಟ, ಎಲ್ಲ ಕೊಟ್ಟಿಯಾನೆ. ಅವ್ರನ್ನ ಸುಖ ಪಡಿಸ್ಬೇಕು ಅನ್ನೋ ಟೈಮಲ್ಲಿ ಇಲ್ದಂಗೆ ಹೋದ್ರಲ್ಲ, ಇಲ್ದಂಗೆ ಆದ್ರಲ್ಲ ಅಂತೇಳಿ ಬಹಳ ಮೂಲ ಪುರುಷ ಬೇಜಾರಾಗತ್ತೆ ಸರ್.
ಮೂಲ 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 ಪುರುಷ.
ಇವತ್ತು ಅವ್ರು ಹಾಕೊಟ್ಟಿದ್ದ ಒಂದು ಅವ್ರ ಸಂಸ್ಥೆನೇ, ಅವ್ರು ಹಾಕೊಟ್ಟಿದ್ದ ಯೋಜನೆ, ಅವ್ರು ಹಾಕಿದ್ದ ಒಂದು ಆಲದ ಮರ ಕೆಳಗಡೆಗೆ ನಾವೆಲ್ಲ ಏನೇ ಆದ್ರೂ ಕೂಡ ನಾವು ಆ ಹೆಸರನ್ನ ಮರೆಯೋಂಗಿಲ್ಲ. ಆ ಹೆಸರು ಮುಂದೆ ಬೇರೆ ಇನ್ಯಾವುದೂ ಇಲ್ಲ ಸರ್. ನಮ್ಮ ಕಡೆ ಉಸಿರೋರ್ಗು, ನಮ್ಮ ಮಕ್ಳ ಕಡೆ ಉಸಿರೋರ್ಗು ಕೂಡ ನಮಗ್ ಮೂಲ ಬುನಾದಿ ಅವರೇ. ನಮ್ಮ ತಂದೆ ತಾಯಿ ನಮ್ಗೆ ಜನ್ಮ ಕೊಟ್ಟಿದ್ರು ಕೂಡ ನಮ್ಮ ಒಂದು ವ್ಯವಹಾರ ಜ್ಞಾನ ಆಗ್ಬೋದು, ಯಾವ ಥರ ನಡ್ಕೋಬೇಕು, ಹೆಂಗಿರ್ಬೇಕು ಅಂತ ಹೇಳ್ಕೊಟ್ಟಿದ್ದು ಮಹಾನ್ ಗುರುಗಳು ಅಂತಂದ್ರೆ ನಮ್ಮ ಚಿಕ್ಕಪ್ಪ ಅಂತ ಹೇಳಕ್ಕೆ ಖಂಡಿತವಾಗ್ಲೂ ಹೇಳ್ತೀನಿ ಸರ್ ನಾನು.
ಅಲ್ಲ, ನಾನು ಕೇಳಲಿಕ್ಕೆ ಹೊರಟಿದ್ದೇನೆಂದರೆ ಆ ಹೊತ್ತಿಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಒಂದು ಸಮಸ್ಯೆ ಇದೆಯಲ್ಲ.
ಹೌದು, ನಮಗೆ ಖಂಡಿತವಾಗ್ಲೂ ಏನ್ ಮಾಡ್ಬೇಕು ಅಂತ ದಿಕ್ಕು ತೋರಿಸ್ಲಿಲ್ಲ ಸರ್.
ಈ ಉದ್ಯೋಗನ, ಈ ವೃತ್ತಿಯನ್ನು ಮುಂದುವರಿಸುವುದು.
ಹೌದು ಹೌದು ಹೌದು. ಯಾಕೆಂದ್ರೆ ಅವ್ರು ತೀರ್ಕೊಂಡು 3-4 ದಿವಸಕ್ಕೆ ನೀವು ಬಂದಿದ್ರಿ ಸರ್, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಬಂದು ನಮ್ಮ ಚಿಕ್ಕಮ್ಮಂಗೆಲ್ಲ ಒಂದು ಸಾಂತ್ವನ ಹೇಳಿ ಹೋಗಿದ್ರಿ. ಎಂಟೆ ಇಂಡಸ್ಟ್ರಿ ಎಲ್ಲ ಬಂದಿದ್ರು ಸುಮಾರು ಜನ. ನಮ್ಮ ಕುಲ ಬಂಧುಗಳೇ, ಕುಲ ಬಾಂಧವರೇ ಅಂತ ಹೇಳಕ್ಕೆ ನಮ್ಮ ಪ್ರೊಫೆಷನ್ ಬಾಂಧವರೇನೆ. ಇಲ್ಲ ಇಲ್ಲ, ಒಂದು ಘಟ ಉರುಳಿತು, ಇನ್ನೇನು ವಾಪಸ್ ಅವ್ರು ಯಾರು ಬರೋದಿಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಹೀರೋಸ್ಗೆ ಫೋನ್ ಮಾಡಿದ್ದಾರೆ. ಹೀರೋ ಮನೆಗೆ ಹೋಗಿದ್ದಾರೆ, ನಮ್ಮ ಪ್ರೊಡ್ಯೂಸ್ ಮನೆಗಳಿಗೆ ಹೋಗಿದ್ದಾರೆ. ಪಾಪ ಅವ್ರು ಯಾವ ಥರ ಹೇಳಿದ್ದಾರೆ ಅಂತಂದ್ರೆ, ನನಗೆ ರವಿ ಸರ್ ಫೋನ್ ಮಾಡಿದ್ರು. ಮಾಡಿಬಿಟ್ಟು ಏನೋ ಎಲ್ಲ ಮುಗಿತಾ ಎಲ್ಲಾನು, ರವಿಚಂದ್ರನ್ ಸರ್.
ರವಿಚಂದ್ರ ಸರ್, ಓಕೆ.
ಯಾಕಂದ್ರೆ ವೀರಸ್ವಾಮಿ ಅವ್ರಿಗೆಲ್ಲ ನಮ್ಮನ್ನೆಲ್ಲ ಬೆಳೆಸ್ದವ್ರು.
ಹೌದು.
ಆ ಕಾಲದಿಂದ ಈ ಕಾಲದವರೆಗೂ ಕೂಡ ಅವರೆಲ್ಲ ಈಶ್ವರಿ ಸಂಸ್ಥೆ ಅಷ್ಟು ಸಿನಿಮಾ ಮಾಡ್ಕೊಂಡ್ ಬಂದಿದೀವಿ.
ಎಸ್ ಎಸ್ ಎಸ್.
ನನಗೆ ರವಿ ಸರ್ ಫೋನ್ ಮಾಡ್ಬಿಟ್ಟು, ಏನೋ ಕೆಲಸ ಮಾಡ್ತೀವಿ ಇಲ್ವೋ ನೀನು ಅಂತಂದ್ರು. ಇಲ್ಲ ಸರ್ ಮಾಡ್ತೀನಿ ಸರ್ ಅಂತಂದೆ. ಮತ್ತೆ ಯಾರು ಫೋನ್ ಮಾಡ್ತಿಲ್ಲ ನನಗೆ, ಮಾಡಲ್ಲ ಅಂತೇಳಿ ಮನೆ ಹತ್ರಕ್ಕೆ ಬಂದಲ್ಲ ಹೋದ್ರಲ್ಲ ಬೇರೆಯವರೆಲ್ಲ ನಿಮ್ಮ ಕೊಲೀಗ್ಸ್ ಅಂದ್ರು.
ಹ್ಞೂ
ಇಲ್ಲ ಸರ್ ಅವೆಲ್ಲ ಏನಿಲ್ಲ ಮಾಡ್ತೀನಿ ಅಂತಂತಂದೆ. ಆ ಥರದಲ್ಲೇ ನಮ್ಮ ಪಟ್ಟಾಭಿರಾಮ ಅವ್ರದ್ದು ಕುಮಾರ ರಾಮ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಕೂಡ ಹೋಗಿದ್ದಾರೆ. ಅಲ್ಲೂ ಹೋಗ್ಬಿಟ್ಟು ಇಲ್ಲ ಅವರು ಇನ್ನ ಸಿನಿಮಾ ಮಾಡೋದಿಲ್ಲ, ನಾ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದಾಗ, ಇಲ್ಲಪ್ಪ ಇನ್ನ ಒಂದ್ 8-10 ದಿವಸ ಆಗಿದೆ ಪಾಪ, ಅವರು ಜೊತೆಗೆ ಬರ್ತಿದ್ದ ಅವರು ಅಸೋಸಿಯೇಟು ಇದ್ದಾರೆ, ಅವ್ರ ಮಗ ಇದ್ದಾರೆ, ಅವ್ರನ್ನ ಕರಿಯೋಣ, ಅವ್ರನ್ನ, ಅವ್ರ ಅಕಸ್ಮಾತ್ ಮಾಡಲ್ಲ ಅಂದ್ರೆ ನಿಮ್ಗೆ ಕರೆದು ಕೊಡ್ತೀನಿ ಕೆಲಸ ಅಂತ ಹೇಳಿದ್ರು.
ಹ್ಞೂ.
ಈ ಥರ ತುಂಬಾ ಡಿಸ್ಟರ್ಬ್ ಮಾಡಿದ್ರು ಸರ್.
ಎಷ್ಟು ನಿಯತ್ತಾಗಿದ್ರು ಅಂತೇಳಿ ಇಬ್ಬರು ಪರಸ್ಪರ, ಪ್ರೊಡ್ಯೂಸರು ಸುಧೀಂದ್ರ ಅವರು ಅಲ್ವಾ?
ಹೌದು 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 ಸರ್,
ಅಷ್ಟೊಂದು ಪ್ರೀತಿ ಉಳಿಸ್ಬೇಕಿದ್ರೆ ಯಾರೋ ಬಂದ ತಕ್ಷಣ ನೀನೇ ಮಾಡ್ಕೊ ಅಂತೇಳಿ ಹೇಳ್ಬೋದಿತ್ತು ಅಲ್ವಾ?
ಹೌದು ಹೇಳ್ಬೋದಾಗಿತ್ತು ಸರ್, ಹೇಳಿಲ್ಲ.
ಹೇಳಲಿಲ್ಲ.
ಅದಾಗಿ ಅದು ಸತ್ತಿದ್ದ ದಿವಸನೇ ಸರ್, ಸಂಡೇ ಹೋಗಿದ್ದು. ನೀವು ಎಲ್ಲ ಬಂದಿದ್ರಿ, ಎಲ್ಲಾನು ಪಾಪ ಅಂತ್ಯಕ್ರಿಯೆಯಲ್ಲಿ ಎಲ್ಲ ನೀವು ಮುಗಿಯೋರ್ಗು ಎಲ್ಲ ಇದ್ರಿ.
ಹೌದು.
ಒಂದು 3 ದಿವಸಕ್ಕೆ ಅಗ್ರಿಬೊಮ್ಮನಲ್ಲಿ ಕೆ ಮಂಜು ಅವ್ರದ್ದು ಮಾತಾಡ ಮಾತಾಡ ಮಲ್ಲಿಗೆ ಮುಹೂರ್ತ ವಿಷ್ಣು ಸರ್ದು.
ಹ್ಞೂ
ನನಗೆ ಸೋಮವಾರ ಮಧ್ಯಾಹ್ನ ಫೋನ್ ಮಾಡಿದ್ರು ನಾಗತೇಳಿ ಡೈರೆಕ್ಟ್ರು. ಮಗು ಆಯ್ತಾ ನೆನ್ನೆಲ್ಲ ಮುಗೀತಲ್ಲಪ್ಪ ಕಾರ್ಯ ಅಂದ್ರು. ಸರ್ ಮುಗೀತು ಅಂದೆ. ಏನಪ್ಪ ಕೆಲಸ ಮಾಡ್ತೀಯೋ ಅಥವಾ ಬೇರೆ ಯಾರ ನೋಡ್ಕೊಳ್ಳ ಅಂತಂದ್ರು. ಇಲ್ಲ ಸರ್ ಮಾಡ್ತೀನಿ ಸರ್ ನಾನು ಅಂತಂದೆ. ಅವತ್ತಿನ ಪರಿಸ್ಥಿತಿಗೆ ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಯಾರೂ ಇಲ್ಲಲ್ಲ ಸರ್, ನಮ್ಮ ಚಿಕ್ಕಪ್ಪಂಗೆ ನಾನಿದ್ದೆ, ನನಗೆ ಯಾರಿಲ್ಲ, ಯಾರು ಇಲ್ಲ.
ಹೌದು.
ಅವ್ರ ಮಕ್ಕಳು ಚಿಕ್ಕವರಿದ್ದಾರೆ, ನಮ್ಮ ಮಕ್ಕಳು ಅಂತೂ ಬಿಡಿ ತುಂಬಾ ಚಿಕ್ಕವರೇನೆ, ಆಗಿನ ಹುಟ್ಟಿ ಬೆಳೀತಾ ಇದ್ದವರು.
ಹ್ಞೂ ಹ್ಞೂ. ಹೌದು.
ಸರಿ ಏನು ಈ ತರ ಅಂತ ಅಂದ್ಬಿಟ್ಟು ಧೈರ್ಯ ಮಾಡಿದೆ ಸರ್. ಧೈರ್ಯ ಮಾಡಿ ನಮ್ಮ ಚಿಕ್ಕಪ್ಪ ಸತ್ 3 ದಿವಸಕ್ಕೆ ಸರ್ ಅಗ್ರಿಬೊಮ್ಮನಹಳ್ಳಿ ಬಳ್ಳಾರಿಯಿಂದ ಆಚೆಗೆ ಇಲ್ಲಿಂದ ಪ್ರೆಸ್ನವ್ರು ಕರ್ಕೊಂಡೋದೆ.
ಹ್ಞೂ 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 ಹ್ಞೂ.
ಕರ್ಕೊಂಡೋಗಿ ಅಲ್ಲೆಲ್ಲ ಸಕ್ಸಸ್ ಮಾಡ್ಕೊಂಡ್ ಬಂದೆ. ಅದಕ್ಕೇನು ಮೂಲ ಕಾರಣ ನನಗೆ ಕೆಲಸ ಕೊಟ್ಟಂತ ನಿರ್ಮಾಪಕರಾಗ್ಬೋದು. ಅದು ಒಂದ್ ಕಡೆ ಭದ್ರ ಆದ್ರೆ ನಮ್ಗೆ ನೀವೆಲ್ಲ ಬೆಳೆಸೋದಲ್ಲ ಪತ್ರಕರ್ತರು, ಅದು ಜೀವನದಲ್ಲಿ ಮರೆಯಕ್ ಚಾನ್ಸೇ ಇಲ್ಲ ಸರ್. ನಮ್ಮ ಜೀವನ ಇರೋರ್ಗೂ ಮರೆಯಲ್ಲ. ಭದ್ರವಾಗಿ ನಿಂತ್ಕೊಂಡ್ರು, ಆಯ್ತಾ ನಾವಿದೀವಿ ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಸರ್, ನಿಮ್ಮಲ್ಲಿ ಮೊದಲುಕೊಂಡು ಎಲ್ಲರೂ ಸಪೋರ್ಟ್ ಮಾಡಿದ್ರು, ಇವತ್ತಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬಾ ಡಿಸ್ಟರ್ಬ್ ಮಾಡಿದ್ರು ಆ ಟೈಮಲ್ಲಿ. ಮುಂಗಾರು ಮಳೆ ಮತ್ತೆ ದುನಿಯಾ ಅಂತ ಒಂದೆರಡು ಸಿನಿಮಾ ಒಪ್ಕೊಂಡು ನಮ್ಮ ಅಂಕಲೇ ಒಪ್ಕೊಂಡಿದ್ರು. ಅದಾದ್ಮೇಲೆ ನಾನು ಫಿನಿಶ್ ಮಾಡಿಕೊಟ್ಟೆ ಎಲ್ಲಾನು ಟೋಟಲ್ ಆಗಿ. 2 ಸೂಪರ್ ಡ್ಯೂಪರ್ ಹಿಟ್ ಆಯ್ತು ಸಿನಿಮಾ. ಅಲ್ಲಿಂದ ನಮ್ಮ ಅದೃಷ್ಟನೇ ಚೇಂಜ್ ಆಗೋಯ್ತು ಸರ್. ಎಷ್ಟು ಸಿನಿಮಾಗಳು ಬಂತು ಅಂತಂದ್ರೆ ಸಿಕ್ಕಾಪಟ್ಟೆ ಸಿನಿಮಾಗಳು ಬಂತು. ಆಮೇಲೆ ಸರ್ ಅವ್ರು ಮುಟ್ಟಿದೆಲ್ಲ ಸಕ್ಸಸ್ ಸರ್, ಸೂಪರ್ ಸೂಪರ್ ಅಂತ ಅಲ್ಲೊಂದು ಶುರು ಆಯ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ.
ಈಗಿನ ತರ ಯಾರು ಕಾಂಪಿಟೇಷನ್ ಇರ್ಲಿಲ್ಲ. ಈಗ ಡಿಜಿಟಲ್ ಮೀಡಿಯಾ ಬಂದ್ಮೇಲೆ ಈಗ ಎಲ್ಲ ಸಿಕ್ಕಾಪಟ್ಟೆ ಜನ PR ಗಳಾಗ್ಬಿಟ್ಟಿದ್ದಾರೆ.
ಹೌದು ಹೌದು.
ಪ್ರೊಫೆಷನ್ ಆಗಿ ಯಾವ್ದು ಮಾಡ್ಬೇಕು ಅದ್ ಮಾಡ್ತಾ ಇಲ್ಲ.
ಮಾತಲ್ಲ.
ಪ್ರೊಫೆಷನ್ ಮಾಡಿದ್ರೆ ಯಾರು ಬೇಕಾದ್ರೆ ಮಾಡ್ಬೋದು ಸರ್. ಅದು ಹೊರಟೋಗಿದೆ ಇವಾಗ, ಪ್ರೊಫೆಷನಿಸಮ್ ಹೊರಟೇ ಹೋಗಿದೆ. ಅದು ನಮ್ಮ ಕಾಲಕ್ಕೆ ಅಂತ ಹೇಳ್ಬೋದು ಅಥವಾ ನಿಮ್ಮ ಕಾಲಕ್ಕೆ ಎಲ್ಲ ಮುಗ್ದೋಯ್ತು ಅವೆಲ್ಲನೂ. ಅಲ್ಲಿಂದ ಶುರು ಆಗಿದ್ದು ಜರ್ನಿ ಸರ್, ಇವತ್ತರೆಗೂ ಹಿಂತಿರುಗಿ ನೋಡಲಿಲ್ಲ. ಅದು ನಮ್ಮ ರಾಘವೇಂದ್ರ ಚಿತ್ರವಾಣಿ ಅಂತ ಹೆಸರಿದ್ದಕ್ಕೆ ರಾಯರ ಆಶೀರ್ವಾದ, ನಮ್ಮ ಚಿಕ್ಕಪ್ಪನ ಆಶೀರ್ವಾದ. ಅವರು ಬಿಟ್ಟು ಹೋಗಿದ್ದು ಒಂದು ದೊಡ್ಡ ಸಂಸ್ಥೆ, ಅವರು ಒಳ್ಳೆ ಹೆಸರು ಇಟ್ಕೊಂಡಿದ್ರು. ಆ ಹೆಸರು ನಾವು ಕ್ಯಾರಿ ಮಾಡ್ಕೊಂಡು ಹೋದ್ವಿ ಸರ್.
ವೆಂಕಟೇಶ್ ಎದುರು ಅಥವಾ ಹಿಂದೆ ಸುಧೀಂದ್ರ ಅಂತ ಸೇರಿಸಲಿಕ್ಕೆ?
ಅದು ಏನಾಗ್ತಿತ್ತು ಸರ್, ನಮ್ಮ ಅಂಕಲ್ ಹೋದ್ಮೇಲೆ ಈಗ ನಾನ್ಯಾರೋ ಒಂದು ಗೊತ್ತಿದ್ದು ಅವ್ರ ಜೊತೆ ಹೋಗ್ಬೇಕಾದ್ರೆ ಆಬ್ವಿಯಸ್ಲಿ ಗೊತ್ತೇ ಆಗ್ತಾ ಇತ್ತು. ನಾನು ಸುಮಾರು ಜನಕ್ಕೆ ಫೋನ್ ಮಾಡಿದಾಗ ನಾನು ವೆಂಕಟೇಶ್ ಅಂದ್ರೆ ಯಾರು ಹೇಳಿ ಅಂತ ಹೇಳೋರು, ಪಾಪ ಗೊತ್ತಿರ್ಲಿಲ್ಲ. ಸುಧೀಂದ್ರ ಅವ್ರ ಮನೆಯಿಂದ ನಾ ಹೇಳ್ತಿದ್ದೆ, ಹಾ ಹಾ ಹೇಳಿ ಹೇಳಿ ಅಂತ ರೆಸ್ಪಾಂಡ್ ಮಾಡೋರು. ಆ ಟೈಮಲ್ಲಿ ನನಗೆ ನಮ್ಮ ನಾಗೇಶ್ ಕುಮಾರ್, ಹಿರಿಯ ಛಾಯಾಗ್ರಾಹಕ ನಾಗೇಶ್ ಕುಮಾರ್ ನನಗೆ ಒಂದ್ಸರಿ ಸಲಹೆ ಕೊಟ್ರು, ಏಯ್ ನೀನು ಒಂದ್ ಕೆಲಸ ಮಾಡೋ, ನಿನ್ನ ಹೆಸರಿಂದ ಸುಧೀಂದ್ರ ಅಂತ ಇಟ್ಕೋ, ಅವ್ನು ಬಹಳ ಪವರ್ಫುಲ್, ಅವರೆಲ್ಲ ಹೋಗೋ ಬರೋ ಅಂತ ಮಾತಾಡ್ತಾ ಇದ್ರು. ಸುಧೀಂದ್ರ ವೆಂಕಟೇಶ್ ಅಂತ ಇಟ್ಕೋ ನೀನು, ಅದ್ಭುತವಾಗಿರುತ್ತೆ ನೋಡು, ಯಾರು ಅಂತ ರೆಕಗ್ನೈಸ್ ಮಾಡ್ಬೋದು ನೀನು, ಅದು ಒಳ್ಳೆ ಅದೃಷ್ಟದ್ದು ಹ್ಯಾಂಡ್ ಅಂತಂದ್ರು. ಯಾವಾಗ ಸುಧೀಂದ್ರ ಅಂತ ಸುಧೀಂದ್ರ ವೆಂಕಟೇಶ್ ಅಂತ ಇಟ್ಕೊಂಡ ಸರ್, ಅವತ್ತಿಂದ ಅದ್ಭುತ ಸರ್, ತುಂಬಾ ಅದ್ಭುತ. ಅವರೇ ಶಕ್ತಿ, ಅವರೇ ಹಿಂದ್ಗಡೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿಸ್ತೀಯಾರ ಅಷ್ಟೇ.
ಅದೇ ಶಕ್ತಿ, ಎಸ್ ಎಸ್ ಎಸ್
ಒಲವಿನ ಹುಡುಗರು ಅಂತ ಮಾಡಿದ್ರು, ಗಣೇಶನ ಮದುವೆ ಮಾಡಿದ್ರು, ಗೌರಿ ಗಣೇಶ ಮಾಡಿದ್ರು, ಗಣೇಶ ಇದು ಪಟ್ಟಣಕ್ಕೆ ಬಂದ ಪುಟ್ಟ ಜಗ್ಗೇಶ್ ಅವ್ರು ಮಾಡಿದ್ರು, ಗುಂಡನ್ ಮದುವೆ ಮಾಡಿದ್ರು ನಮ್ಮ ಬೇಕರಿ ಶ್ರೀನಿವಾಸ್ ಜೊತೆಗೆ. ಲಹರಿ ಅವರಿಗೆ ಗಣೇಶನ್ ಗಲಾಟೆ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡ್ಕೊಡಿದ್ರು. ಎಲ್ಲ ಪಾರ್ಟ್ನರ್ಶಿಪ್, ಎಲ್ಲ ಪತ್ರಕರ್ತರ ಪಾರ್ಟ್ನರ್ಶಿಪ್ ಅಲ್ಲೇ ಮಾಡಿದ್ರು. ಎಗೇನ್ ತಿರ್ಗಾ ವಾಪಸ್ ಹೋದಾಗ ಅಲ್ಲಿ ಪತ್ರಕರ್ತರಿಗೂ ಅಂತೂ ವ್ಯಾಲ್ಯೂ ಇತ್ತು, PRO ಅಂತನೂ ವ್ಯಾಲ್ಯೂ ಇತ್ತು, ಕೊಡೋ ವ್ಯಕ್ತಿ, ಡೇಟ್ ಕೊಡೋ ವ್ಯಕ್ತಿ, ತಗೊಳ್ಳೋ ವ್ಯಕ್ತಿ ಎರಡಕ್ಕೂ ವ್ಯಾಲ್ಯೂ ಇತ್ತು. ದುಡ್ಡಿಗೆ ಅವಾಗ ಇರ್ಲಿಲ್ಲ.
ಇರಲಿಲ್ಲ.
ಆಯ್ತು ಕೊಡಪ್ಪ, ಎಷ್ಟು ಕೊಡ್ತೆ ಕೊಡಿ ಅಂತ ಹೇಳೋರು. ಅದೊಂದು ಈಗ ರಾಘವೇಂದ್ರ ಚಿತ್ರವಾಣಿ ಫರ್ಮಲ್ಲಿ ಪಿಕ್ಚರ್ ಒಳ್ಳೆ ಫಿಲ್ಮ್ ಮಾಡಬೇಕು ಅನ್ನೋ ಒಂದು ಆಸೆ ಅಂತೂ ಇದೆ ಸರ್.
ಓಕೆ ಓಕೆ
ಒಂದ್ ಕಡೆಗೆ. ಇನ್ನೊಂದು ನಮ್ಮ ಹುಡುಗರೆಲ್ಲ ಬಂದ್ಮೇಲೆ ಈಗ ಅವನಿಗೆ ಡೈರೆಕ್ಷನ್ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ನಮ್ಮ ಸುಧೀಂದ್ರ ಅವ್ರ ಬಗ್ಗೆ ಒಂದು ಶಾರ್ಟ್ ಫಿಲಮ್ ಒಂದು ಮಾಡಿದ್ದ.